ಅಪರಾಧಿಗೆ ಅವನು ಮಾಡಿದ ಕೆಲಸಕ್ಕೆ ಶಿಕ್ಷೆ ಆಗುತ್ತಾ? ಅಶೋಕ್ ಇಂದು ಬೆಳಿಗ್ಗೆ ಎದ್ದಾಗ ತುಂಬಾ ಸುಸ್ತಾಗಿದ್ದನು. ಹಾಸಿಗೆ ಮೇಲೆ ನೋಡಿದಾಗ ಅವನ ಹೆಂಡತಿ ರಿಯಾ ಮತ್ತು ಮುಗ್ಧ ಮಗಳು ಪಿಂಕಿಯೂ ಸಹ ಗಾಢ ನಿದ್ದೆಯಲ್ಲಿ ಇರುವುದು ಕಂಡು ಬಂತು. ನಿನ್ನೆಯಷ್ಟೇ 3 ದಿನಗಳ ಸುದೀರ್ಘ ಪ್ರಯಾಣ ಮುಗಿಸಿ ಹಿಂತಿರುಗಿದ್ದು ನೆನಪಾಯಿತು. ರೈಲಿನಲ್ಲಿ ಪ್ರಯಾಣಿಸಿ ಅವರು ತುಂಬಾ ದಣಿದಿದ್ದರು. ಅವರು ಬೆಳಿಗ್ಗೆ ಬಹಳ ಸಮಯದವರೆಗೂ ಮಲಗೇ ಇದ್ದರು. ಅಷ್ಟೇ ಅಲ್ಲ, ಇಂದು ಭಾನುವಾರ ಬೇರೆ ಆಗಿತ್ತು. ಮತ್ತೆ ಇಂದು ಅವನು ಆಫೀಸಿಗೆ ಹೋಗಬೇಕಾಗಿರಲಿಲ್ಲ. ಅಶೋಕ್ನು ಜೋರಾಗಿ ನಿಟ್ಟುಸಿರು ಬಿಡುತ್ತಾ ಹಾಸಿಗೆಯಿಂದ ಎದ್ದು ಅಡುಗೆ ಮನೆಗೆ ಹೋಗಿ ಪ್ರತಿದಿನದಂತೆ ಬೆಳಗಿನ ಚಹಾದೊಂದಿಗೆ ದಿನವನ್ನು ಪ್ರಾರಂಭಿಸಬೇಕೆಂದುಕೊಂಡ. ಆದರೆ ಅಡುಗೆ ಮನೆಗೆ ಹೋಗಿ ಫ್ರಿಜ್ಜಲ್ಲಿ ನೋಡಿದರೆ ಅಲ್ಲಿ ಹಾಲಿರಲಿಲ್ಲ. ಆಗ ಮನಸ್ಸಿನಲ್ಲಿ ನಗುತ್ತಾ ಯೋಚಿಸಿದನು, ನಾನು ಫ್ರಿಜ್ನಲ್ಲಿ ಹಾಲನ್ನು ಹುಡುಕುತ್ತಿದ್ದೇನೆ. ನಾವು ಯಾವಾಗಲೂ ತುಂಬಾ ದಿನದ ಮಟ್ಟಿಗೆ ಹೊರಗೆ ಹೋದರೆ ಫ್ರಿಜ್ಜನ್ನು ಖಾಲಿ ಮಾಡಿಯೇ ಹೋಗುತ್ತೇವೆ. ನಂತರ ಅಶೋಕ್ನು ಪುನಃ ತನ್ನ ಕೋಣೆಗೆ ಬಂದು ರಿಯಾಳನ್ನು ಎಬ್ಬಿಸುತ್ತಾ ಹೇಳಿದ, ರಿಯಾ ಎದ್ದೇಳು, ತುಂಬಾ ತಡವಾಗಿ ಹೋಗಿದೆ, ಸ್ವಲ್ಪ ತಿಂಡಿ ರೆಡಿ ಮಾಡು, ಯಾಕೆಂದರೆ ಪಿಂಕಿ ಏಳುತ್ತಿದ್ದ ಹಾಗೆ ಅವಳಿಗೆ ಹಸಿವೆಯಾಗುತ್ತದೆ. ರಿಯಾ ಮನೆಯನ್ನು ಸ್ವಚ್ಛಗೊಳಿಸಿ ಪಿಂಕಿಗಾಗಿ ತಿಂಡಿಯನ್ನು ಸಿದ್ಧಪಡಿಸಿದ್ದಳು. ಹಾಲಿನ ಪ್ಯಾಕನ್ನು ರಿಯಾಳ ಕೈಗೆ ಕೊಟ್ಟ ಅಶೋಕ್, ರಿಯಾಗೆ 2 ಕಪ್ಪು ರುಚಿಕರವಾದ ಶುಂಠಿ ಚಹಾ ಮಾಡಿ ತೆಗೆದುಕೊಂಡು ಬಾ, ಅದರಿಂದಾಗಿ ಮನಸ್ಸಿನಲ್ಲಿ ಹೊಸ ಉತ್ಸಾಹ ಮೂಡುತ್ತದೆ, ನಾನು ಹಾಲ್ನಲ್ಲಿ ಕುಳಿತಿರುತ್ತೇನೆ ಎಂದನು. ಸ್ವಲ್ಪ ಹೊತ್ತಿನಲ್ಲಿ ರಿಯಾ ಚಹಾ ತಂದಳು. ಇಬ್ಬರು ಚಹಾ ಹೀರತೊಡಗಿದರು. ಅಶೋಕ್ನು ಟಿವಿ ಆನ್ ಮಾಡಿ ನ್ಯೂಸ್ ಚಾನೆಲನ್ನು ಹುಡುಕತೊಡಗಿದ. ಒಂದರ ಹಿಂದೆ ಒಂದು ಟಿವಿಯಲ್ಲಿ ಸುದ್ದಿಗಳು ಕಣ್ಮುಂದೆ ಹಾದು ಹೋಗತೊಡಗಿದವು. ಸುದ್ದಿ ನೋಡುತ್ತಲೇ ಇಬ್ಬರು ಚಹಾ ಜೊತೆ ಬಿಸ್ಕೆಟ್ ತೆಗೆದುಕೊಳ್ಳುತ್ತಿದ್ದರು. ಆಗ ಒಂದು ಬ್ರೇಕಿಂಗ್ ನ್ಯೂಸ್ ಅವರ ಮನಸ್ಸನ್ನು ಕಲುಕಿತು. ಸುದ್ದಿ ನಿರೂಪಕ ಬಹಳ ಸಂವೇದನಾಶೀಲ ಧ್ವನಿಯಲ್ಲಿ ಹೇಳಿದರು, ಇಡೀ ಗಯಾ ನಗರವನ್ನು ಬೆಚ್ಚಿಬೀಳಿಸುವ ಸುದ್ದಿಯೊಂದು ಇಲ್ಲಿದೆ. ಗಯಾದ ಖ್ಯಾತ ಉದ್ಯಮಿ ರಾಜೇಶ್ ಭೀಮಾನಿ ಇಂದು ಬೆಳಿಗ್ಗೆ ಕೊಲೆಯಾಗಿದ್ದಾರೆ ಎಂದು ಗೊತ್ತಾದರೆ ನೀವು ಆಶ್ಚರ್ಯಚಕಿತರಾಗುವಿರಿ. ಕೊಲೆಯಾದ ಸಮಯ ಇನ್ನೂ ಗೊತ್ತಾಗಿಲ್ಲ. ಕೆಲವರ ಹೇಳಿಕೆಯ ಪ್ರಕಾರ ಮೃತರು ನಿನ್ನೆಯಷ್ಟೇ ಅತ್ತೆಯ ಮನೆಯಿಂದ ವಾಪಸ್ಸಾಗಿರುವುದು ಬೆಳಕಿಗೆ ಬಂದಿದೆ. ಸತ್ತವರಲ್ಲಿ ರಾಜೇಶ್ ಭೀಮಾನಿ ಮಾತ್ರವಲ್ಲದೆ ಅವರ ಪೋಷಕರು, ಅವರ ಪತ್ನಿ ನಯನ ಮತ್ತು 10 ವರ್ಷದ ಮಗಳು ಕಾವೇರಿ ಅವರನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಈ ಘಟನೆ ಯಾವ ಸಮಯದಲ್ಲಿ ಗಮನಕ್ಕೆ ಬಂದಿತೆಂದರೆ, ಹಾಲು ಕೊಡಲು ಬೆಳಗಿನ ಜಾವ ಅವರ ಮನೆಗೆ ಬಂದಾಗ ಹಾಲಿನವನು ಬಹಳ ಹೊತ್ತು ಕರೆದರೂ ಮನೆಯೊಳಗಿಂದ ಯಾರೂ ಹೊರಗೆ ಬರದ ಕಾರಣ ಹಾಲು ಮಾರುವವನು ಬಾಗಿಲು ಮುಟ್ಟಿದ ತಕ್ಷಣ ಬಾಗಿಲು ತೆರೆದುಕೊಂಡಿತು ಮತ್ತು ಒಳಗಿನ ಭೀಕರ ದೃಶ್ಯವನ್ನು ನೋಡಿದ ತಕ್ಷಣ ಅವನು ಕಿರುಚುತ್ತಾ ಹೊರಗಡೆ ಬಂದು ಹತ್ತಿರದ ಜನರನ್ನು ಒಟ್ಟು ಸೇರಿಸಿದನು. ಆಗ ಜನರು ಪೊಲೀಸರಿಗೆ ಕರೆ ಮಾಡಿದರು ಎಂದು ಹೇಳಿದ್ದಾರೆ. ಆ ಸುದ್ದಿಯನ್ನು ಕೇಳಿ ಇವರಿಬ್ಬರು ಏಕಕಾಲದಲ್ಲಿ, ನೋ, ಇದೇನಾಯಿತು, ಇಲ್ಲ ಇಲ್ಲ, ಇದು ಸಂಭವಿಸಲು ಸಾಧ್ಯವಿಲ್ಲ ಎಂದರು. ಕೆಲವೇ ಕ್ಷಣಗಳಲ್ಲಿ ಅಶೋಕ್ ಮತ್ತು ರಿಯಾ ಅವರ ಸಂತೋಷ ಮತ್ತು ಸಂತೋಷದಿಂದ ತುಂಬಿದ ವಾತಾವರಣವು ದುಃಖ ಮತ್ತು ದುಃಖದ ಕರಾಳ ಮೋಡಗಳಿಂದ ತುಂಬಿತ್ತು. ಇಬ್ಬರ ಕಣ್ಣುಗಳಿಂದ ಸ್ವಯಂಚಾಲಿತವಾಗಿ ಕಣ್ಣೀರು ಹರಿಯತೊಡಗಿತು. ಅವರ ಕಣ್ಣೀರು ತುಂಬಿದ ಕಣ್ಣುಗಳ ಮುಂದೆ ದೃಶ್ಯವು ಮರೆಯಾಗತೊಡಗಿತು ಮತ್ತು ಅವರೊಂದಿಗೆ ಕಳೆದ ರೈಲು ಪ್ರಯಾಣದ ದೃಶ್ಯವು ಸ್ಪಷ್ಟವಾಗತೊಡಗಿತು. ಅವರು ರೈಲಿನಲ್ಲಿ ಹೇಗೆ ಭೇಟಿಯಾದರು ಮತ್ತು ಅವರ ನಡುವೆ ಹೇಗೆ ಆತ್ಮೀಯತೆ ಬೆಳೆಯಿತು ಎಂಬುದನ್ನು ಅವರು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದರು.
ಅಶೋಕ್ ತನ್ನ ಪತ್ನಿ ರಿಯಾ ಮತ್ತು ಮಗಳು ಪಿಂಕಿಯೊಂದಿಗೆ ರಿಯಾ ಅವರ ತವರು ಮನೆಯಿಂದ ಹಿಂತಿರುಗುತ್ತಿದ್ದರು. ಅವರ ಮುಂದಿನ ಬರ್ತ್ ಖಾಲಿ ಇತ್ತು. ಅವರು ಮನಸ್ಸಿನಲ್ಲಿಯೇ ದೇವರನ್ನು ಪ್ರಾರ್ಥಿಸುತ್ತಿದ್ದರು, ಆ ಬರ್ತ್ನಲ್ಲಿ ಪ್ರಯಾಣಿಸುವ ವ್ಯಕ್ತಿ ಅಥವಾ ಕುಟುಂಬವು ಉತ್ತಮ ನಡವಳಿಕೆಯನ್ನು ಹೊಂದಿರಲಿ, ಇದರಿಂದ ತಮ್ಮ ಪ್ರಯಾಣವೂ ಅತ್ಯಂತ ಸಂತೋಷವಾಗಿರುತ್ತದೆ ಎಂದು. ಬಹಳ ಸಮಯದ ನಂತರ ರೈಲು ನಿಲ್ದಾಣದಲ್ಲಿ ನಿಂತಿತು. ನೀರು ತರಲೆಂದು ಅಶೋಕನು ರೈಲಿನಿಂದ ಇಳಿದನು. ಸ್ವಲ್ಪ ಸಮಯದ ನಂತರ ಅಶೋಕನು ನೀರಿನೊಂದಿಗೆ ತನ್ನ ಬೋಗಿಗೆ ಹತ್ತಿದನು. ಮತ್ತು ಅವನು ಹತ್ತಿದ ತಕ್ಷಣ ರೈಲು ಹೊರಡಲು ಪ್ರಾರಂಭವಾಯಿತು. ನಂತರ ಮೂರು ಜನರ ಕುಟುಂಬವೊಂದು ಕೋಚ್ ಹತ್ತುವುದಕ್ಕೆ ಪ್ರಯತ್ನಿಸುತ್ತಿರುವುದನ್ನು ಅವನು ನೋಡಿದನು. ಅಶೋಕ್ ತಕ್ಷಣ ಅವರು ಮೇಲಕ್ಕೆ ಬರಲು ಸಹಾಯ ಮಾಡಿದನು. ಅವರು ರೈಲು ಹತ್ತಿದ ತಕ್ಷಣ ರೈಲು ತುಂಬಾ ವೇಗವಾಗಿ ಹೋಯಿತು. ಯಾರದೇ ಸಹಾಯವಿಲ್ಲದೆ ರೈಲು ಹತ್ತುವುದು ಕಷ್ಟಕರವಾಗಿತ್ತು. ರೈಲು ಹತ್ತಿದ ನಂತರ ಅವರು ಅಶೋಕನಿಗೆ ಧನ್ಯವಾದ ಹೇಳಿದರು. ತುಂಬಾ ಧನ್ಯವಾದಗಳು, ನೀವು ನಮಗೆ ರೈಲು ಹತ್ತಲು ಸಹಾಯ ಮಾಡಿದ್ದೀರಿ. ಇಲ್ಲದಿದ್ದರೆ ನಮಗೆ ಇಂದು ರೈಲು ತಪ್ಪಿ ಹೋಗುತ್ತಿತ್ತು ಎಂದರು. ಅದಕ್ಕೆ ಅಶೋಕ್ ಮುಗುಳ್ನಕ್ಕು ಉತ್ತರಿಸಿದನು, ಇಂತಹ ಪರಿಸ್ಥಿತಿಯಲ್ಲಿ ಯಾರಾದರೂ ನನ್ನ ಸ್ಥಾನದಲ್ಲಿದ್ದರೆ ಅವರು ಕೂಡ ನಿಮಗೆ ಸಹಾಯ ಮಾಡುತ್ತಿದ್ದರು. ನಾನು ಸಹ ಅದನ್ನೇ ಮಾಡಿದೆ ಎಂದನು. ಇನ್ನೊಂದು ಕ್ಷಣದಲ್ಲಿ ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಯಾಕೆಂದರೆ ಅವರು ತಮ್ಮ ಸಾಮಾನುಗಳನ್ನು ಅವರ ಬರ್ತ್ನ ಎದುರುಗಡೆ ಇರುವ ಬರ್ತ್ಗೆ ಸಾಗಿಸುತ್ತಿದ್ದರು. ಅಶೋಕನು ತನ್ನ ಸಂತೋಷವನ್ನು ಮರೆಮಾಚಲು ಸಾಧ್ಯವಾಗಲಿಲ್ಲ ಮತ್ತು ಹೇಳಿದ, ನನ್ನ ಒಳ್ಳೆತನಕ್ಕೆ ನನಗೆ ಪ್ರತಿಫಲ ಸಿಕ್ಕಿತು ಎಂದು. ಆಗ ಆ ವ್ಯಕ್ತಿ ಅದು ಹೇಗೆ ಎಂದು ಪ್ರಶ್ನೆ ಮಾಡಿದರು. ಅದಕ್ಕೆ ಅಶೋಕ್ ನಗುತ್ತಾ ಹೇಳಿದ, ಈ ಬರ್ತ್ಗೆ ಬರುವ ಪ್ರಯಾಣಿಕರು ಒಳ್ಳೆಯವರಾಗಿರುತ್ತಾರೋ ಅಥವಾ ಇಲ್ಲವೋ ಎಂದು ನಾನು ಬಹಳ ಸಮಯದಿಂದ ಆಲೋಚನೆಯಲ್ಲಿ ಮುಳುಗಿದ್ದೆವು. ಪ್ರಯಾಣದ ಸಮಯದಲ್ಲಿ ಸಹ ಪ್ರಯಾಣಿಕರು ಉತ್ತಮವಾಗಿ ವರ್ತಿಸಿದರೆ ಪ್ರಯಾಣದ ಮೋಜು ದ್ವಿಗುಣಗೊಳ್ಳುತ್ತದೆ ಎಂದು ನಿಮಗೂ ಗೊತ್ತಿರಬಹುದು ಅಲ್ಲವೇ ಎಂದನು. ಅಶೋಕ್ನ ಮಾತು ಕೇಳಿ ಇಬ್ಬರು ಒಬ್ಬರನ್ನೊಬ್ಬರು ನೋಡಿ ನಗತೊಡಗಿದರು. ಈ ಮೂಲಕ ಇಬ್ಬರ ನಡುವೆ ಮಾತುಕತೆ ಪರಿಚಯ ಹೆಚ್ಚಾಯಿತು. ಆ ವ್ಯಕ್ತಿ ತನ್ನನ್ನು ಪರಿಚಯಿಸಿಕೊಂಡು, ಹಾಯ್, ನನ್ನ ಹೆಸರು ರಾಜೇಶ್ ಭೀಮಾನಿ. ನನ್ನ ಮನೆ ಗಯಾದಲ್ಲಿದೆ ಮತ್ತು ನಾನು ಮೊಟ್ಟೆಯ ವ್ಯಾಪಾರಿ. ಇವಳು ನನ್ನ ಹೆಂಡತಿ ನಯನ ಮತ್ತು ಇವಳು ನನ್ನ ಮಗಳು ಕಾವೇರಿ ಎಂದನು. ಆಗ ಔಪಚಾರಿಕತೆಯಿಂದ ಅಶೋಕ್ ಸಹ ತನ್ನನ್ನು ಮತ್ತು ತನ್ನ ಹೆಂಡತಿ ರಿಯಾ ಮತ್ತು ಮಗಳು ಪಿಂಕಿಯನ್ನು ಪರಿಚಯಿಸಿದನು. ಎಲ್ಲ ಸದಸ್ಯರಿಗೂ ಅವರದೇ ರೀತಿಯ ಒಡನಾಡಿ ಸಿಕ್ಕಿದ್ದರು. ರಾಜೇಶ್ ಭೀಮಾನಿ, ಅಶೋಕ್, ರಿಯಾ, ನಯನ, ಪಿಂಕಿ, ಕಾವೇರಿ ಎಲ್ಲರೂ ಪರಸ್ಪರ ಮಾತನಾಡುವುದರಲ್ಲಿ ಮಗ್ನರಾಗಿದ್ದರು. ತಮ್ಮ ಸಂಭಾಷಣೆಯ ಸಮಯದಲ್ಲಿ ರಾಜೇಶ್ ಭೀಮಾನಿ ಅವರು 15 ದಿನಗಳ ರಜೆಯನ್ನು ಕಳೆದು ನಂತರ ಪತ್ನಿ ನಯನ ಅವರ ತಾಯಿಯ ಮನೆಯಿಂದ ವಾಪಸ್ ಹಿಂತಿರುಗುತ್ತಿದ್ದೇವೆ ಎಂದು ಹೇಳಿದ್ದರು. ಈ 15 ದಿನಗಳಿಂದ ಆತನ ವ್ಯಾಪಾರವನ್ನು ಅವರ ತಂದೆ ತಾಯಿ ನೋಡಿಕೊಳ್ಳುತ್ತಿದ್ದಾರೆ ಎಂದನು. ಆಗ ಅಶೋಕ್ ಸಹ ರಾಜೇಶ್ನಿಗೆ ಹೇಳಿದನು, ತಾವು ಸಹ 15 ದಿನಗಳ ರಜೆಯನ್ನು ಪತ್ನಿಯ ತಾಯಿಯ ಮನೆಯಲ್ಲಿ ಕಳೆದು ಹಿಂತಿರುಗುತ್ತಿದ್ದೇವೆ ಎಂದನು. ಅಶೋಕ್ನ ಮಾತು ಕೇಳಿದ ರಾಜೇಶ್ ಭೀಮಾನಿ ಇಬ್ಬರ ಪ್ರಯಾಣವು ಒಂದೇ ರೀತಿಯಾಯಿತು ಎಂದು ಒಟ್ಟಿಗೆ ನಕ್ಕರು. ಅದೇ ಸಮಯಕ್ಕೆ ಪಿಂಕಿ ತನ್ನ ತಾಯಿಯನ್ನು ಕರೆದು ಹೇಳಿದಳು, ಮಮ್ಮಿ, ಮಮ್ಮಿ, ನನಗೆ ಹಸಿವಾಗಿದೆ, ನನಗೆ ತಿನ್ನಲು ಏನಾದರೂ ಕೊಡು ಎಂದಳು. ಪಿಂಕಿಯ ಧ್ವನಿಯಿಂದಾಗಿ ಅವರ ಯೋಚನೆಗೆ ಬ್ರೇಕ್ ಬಿದ್ದಿತು. ಆಗ ಅವರಿಗೆ ತಾವು ಮನೆಯ ಹಾಲ್ನಲ್ಲಿ ಇರುವುದು ನೆನಪಾಯಿತು. ಟಿವಿಯಲ್ಲಿ ವಿರಾಮವನ್ನು ತೋರಿಸುವುದನ್ನು ನೋಡಿದರು ಮತ್ತು ಅವರ ಚಹಾ ಮತ್ತು ಬಿಸ್ಕತ್ಗಳು ಮೇಜಿನ ಮೇಲೆ ಹಾಗೆಯೇ ಬಿದ್ದಿದ್ದವು. ಅವನು ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡ. ರಿಯಾ ಪಿಂಕಿಯನ್ನು ಕರೆದುಕೊಂಡು ಹೋಗಿ ಅವಳಿಗೆ ಡ್ರೆಸ್ ಮಾಡಲು ಮತ್ತು ನಾಷ್ಟ ಮಾಡಲು ಹೋದಳು. ಹಾಲ್ನಲ್ಲಿ ಕುಳಿತಿದ್ದ ಅಶೋಕ್ ತುಂಬಾ ಡಿಸ್ಟರ್ಬ್ ಆಗಿದ್ದನು. ಅದು ನಿನ್ನೆ ಮೊನ್ನೆಯ ವಿಷಯವಾಗಿತ್ತು. ನಾವೆಲ್ಲರೂ ಜೊತೆಯಾಗಿ ಇದ್ದೆವು. ಆ ವ್ಯಕ್ತಿ ಎಷ್ಟು ಲವಲವಿಕೆಯಿಂದ ಇದ್ದ. ಅಂತಹ ವ್ಯಕ್ತಿಗೆ ಯಾವುದೇ ಶತ್ರು ಹೇಗೆ ಸಾಧ್ಯ? ತನ್ನನ್ನು ತಾನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಮತ್ತೆ ಹೆಚ್ಚಿನ ವಿಷಯಕ್ಕಾಗಿ ಟಿವಿಯನ್ನು ಮತ್ತೆ ಆನ್ ಮಾಡಿದನು. ಟಿವಿ ಆನ್ ಮಾಡಿದ ತಕ್ಷಣ ಟಿವಿಯಲ್ಲಿ ಅದೇ ಸುದ್ದಿ ಪ್ಲೇ ಆಗುತ್ತಿರುವುದು ಕಂಡಿತು. ಸುದ್ದಿ ನಿರೂಪಕ ಮತ್ತಷ್ಟು ವಿಷಯಗಳನ್ನು ಹೇಳುತ್ತಾ ಹೇಳಿದ, ಸ್ನೇಹಿತರೆ, ಕಳೆದ 2 ದಿನಗಳ ಅವರ ಮನೆಯ ಸಿಸಿಟಿವಿ ದೃಶ್ಯಗಳನ್ನು ಕೊಲೆಗಾರ ಅಳಿಸಿದ್ದಾನೆ ಎಂದು ತನಿಖಾ ತಂಡದ ತನಿಖೆಯಿಂದ ಗೊತ್ತಾಗಿದೆ ಎಂದನು. ಅಕ್ಕಪಕ್ಕದ ಜನರಿಂದ ಗೊತ್ತಾಗಿದೆ, ನಿನ್ನೆ ರಾಜೇಶ್ ಭೀಮಾನಿಯೊಂದಿಗೆ ಒಬ್ಬ ಎತ್ತರವಾದ ವ್ಯಕ್ತಿ ಇದ್ದನು. ಆದರೆ ಇಲ್ಲಿಯವರೆಗೆ ಅವನ ಸುಳಿವು ಇಲ್ಲ. ಅವರ ಜೊತೆಗಿರುವ ವ್ಯಕ್ತಿಯೇ ಕೊಲೆಗಾರನಾಗಿರಬಹುದು ಎಂದು ಹಲವರು ಹೇಳುತ್ತಾರೆ ಎಂದನು. ಇದನ್ನು ಕೇಳಿದ ತಕ್ಷಣ ಅಶೋಕ್, ರಿಯಾ, ರಿಯಾ, ಬೇಗ ಬಾ ಎಂದು ಕೂಗಿದನು. ಬೆವರಿನಿಂದ ತೊಯ್ದು ಹೋಗಿದ್ದ ಅಶೋಕ್ನನ್ನು ನೋಡಿ ರಿಯಾ, ಏನು ಏನಾಯಿತು ಅಶೋಕ್, ನೀನ್ಯಾಕೆ ಇಷ್ಟು ಚಡಪಡಿಸುತ್ತಿದ್ದೀಯಾ ಎಂದಳು. ಅಶೋಕ್, ರಿಯಾ, ಪಿಂಕಿ ಎಲ್ಲಿದ್ದಾಳೆ ಎಂದು ಕೇಳಿದನು. ಅದಕ್ಕೆ ರಿಯಾ ಹೇಳಿದಳು, ನಾನು ಅವಳಿಗೆ ತಿಂಡಿ ತಿನ್ನಿಸಿದ್ದೇನೆ, ಈಗ ಅವಳು ನಿಮ್ಮ ಮೊಬೈಲ್ನಲ್ಲಿ ಆಟವಾಡುತ್ತಿದ್ದಾಳೆ ಎಂದಳು. ಅಶೋಕ್ ಟವಲ್ನಿಂದ ಬೆವರು ಒರೆಸಿಕೊಂಡು ಹೇಳಿದನು, ರಿಯಾ, ನಾನು ಹೋಗಬೇಕು, ಕೊಲೆ ಮಾಡಿದವರು ಯಾರೆಂದು ನನಗೆ ಗೊತ್ತು ಎಂದು ಹೇಳಿದನು. ಆಗ ರಿಯಾ ತುಂಬ ಆಶ್ಚರ್ಯದಿಂದ, ಏನು ಹೇಳ್ತಾ ಇದ್ದೀರಾ, ನಿಮಗೆ ಹೇಗೆ ಗೊತ್ತು ಕೊಲೆಗಾರ ಯಾರು ಅಂತ? ಅಲ್ಲಿರುವ ತನಿಖಾ ತಂಡದಿಂದಲೇ ಪತ್ತೆಯಾಗಿಲ್ಲ. ಆಗ ಅಶೋಕ್ ಹೇಳಿದ, ನನಗೆ ಮಾತ್ರವಲ್ಲ ನಿನಗೂ ಕೊಲೆಗಾರ ಗೊತ್ತು ಎಂದು ಹೇಳಿದನು. ಮತ್ತು ನಿನಗೆ ಈ ಸಮಯದಲ್ಲಿ ಕೊಲೆಗಾರ ಯಾರು ಎಂದು ಗೊತ್ತಾಗುವುದಿಲ್ಲ, ಯಾಕೆಂದರೆ ನೀನು ಮುಂದೆ ನ್ಯೂಸ್ ಕೇಳಲಿಲ್ಲ ಎಂದು ಹೇಳಿ ಅಶೋಕ್ ರಿಯಾಳಿಗೆ ನ್ಯೂಸ್ನ ಮುಂದಿನ ವಿಷಯ ಮತ್ತು ಅದರ ಜೊತೆ ಜೊತೆಗೆ ಕೊಲೆಗಾರನ ರೂಪವನ್ನು ವಿವರಿಸಿದನು. ಅಶೋಕ್ನ ಊಹೆಯನ್ನು ಅರ್ಥ ಮಾಡಿಕೊಂಡ ರಿಯಾ ತುಂಬ ಆತಂಕದಿಂದ ಮಾತನಾಡಿದಳು. ನೀವು ಹೇಳುತ್ತಿರುವುದು ಸರಿ ಅನಿಸುತ್ತದೆ, ಆದರೆ ಪೊಲೀಸರು ನಿಮ್ಮ ಮಾತನ್ನು ಹೇಗೆ ಒಪ್ಪುವರು ಮತ್ತು ನಿಮ್ಮ ಊಹೆ ತಪ್ಪಾದರೆ ಪೊಲೀಸರ ಪ್ರತಿಕ್ರಿಯೆ ಹೇಗಿರಬಹುದು ಎಂದು ನಿಮಗೆ ಏನಾದರೂ ಕಲ್ಪನೆ ಇದೆಯೇ ಎಂದಳು. ಅಷ್ಟು ದೂರ ಹೋಗಿ ಪೊಲೀಸರ ಬಳಿ ಕೇವಲ ಊಹೆಯ ಮೇಲೆ ಮಾತನಾಡುವುದು ಸರಿಯೇ? ಅದು ಯಾವುದೇ ಆಧಾರವಿಲ್ಲದ ವಿಷಯ ಎಂದಳು. ಆಗ ಅಶೋಕ್ ರಿಯಾಗೆ ಧೈರ್ಯ ತುಂಬುತ್ತಾ ಹೇಳಿದ, ರಿಯಾ, ಇಂತಹ ಪ್ರಕರಣಗಳು ಕೇವಲ ಅನುಮಾನದ ಆಧಾರದ ಮೇಲೆ ಪ್ರಾರಂಭವಾಗುತ್ತದೆ. ಕೊಲೆಗಾರನು ತನ್ನ ಗುರುತನ್ನು ಬಹಿರಂಗಪಡಿಸುವುದಿಲ್ಲ ಅಥವಾ ಉದ್ದೇಶಪೂರ್ವಕವಾಗಿ ಯಾವುದೇ ಪುರಾವೆಗಳನ್ನು ಅಲ್ಲಿ ಇಡುವುದಿಲ್ಲ. ಪರಿಣಾಮ ಏನೇ ಆಗಲಿ, ನಾನು ಖಂಡಿತವಾಗಿಯೂ ಈ ಪ್ರಕರಣದಲ್ಲಿ ಪೊಲೀಸರಿಗೆ ಸಹಾಯ ಮಾಡುತ್ತೇನೆ, ಏಕೆಂದರೆ ಅವನು ರಾಜೇಶ್ ಭೀಮಾನಿಯಂತಹ ಉದಾತ್ತನನ್ನು ಸಾಯಿಸಿದ್ದಾನೆ ಮತ್ತು ಇದೊಂದೇ ಅಲ್ಲ, ಅವನು ಆ ಮುಗ್ಧ ಹುಡುಗಿಯನ್ನು ಸಹ ಸಾಯಿಸಿದ್ದಾನೆ. ಅಕಸ್ಮಾತ್ ನಾನು ಇಂದು ಪೊಲೀಸರಿಗೆ ಸಹಾಯ ಮಾಡದಿದ್ದರೆ, ಕೊಲೆಗಾರ ಅವರ ಬಂಧನದಿಂದ ತಪ್ಪಿಸಿಕೊಂಡು ಹೋದರೆ ಇನ್ನೂ ಎಷ್ಟು ಅಮಾಯಕರ ಜೀವ ತೆಗೆದುಕೊಳ್ಳಬಹುದು ಎಂದು ಯಾರಿಗೆ ಗೊತ್ತು?
ರಿಯಾ, ದಯವಿಟ್ಟು ನನಗೆ ನನ್ನ ಮೊಬೈಲ್ ತಂದುಕೊಡು. ನಾನು ಈಗಲೇ ಗಯಾಗೆ ವಿಮಾನ ಟಿಕೆಟ್ ಬುಕ್ ಮಾಡುತ್ತೇನೆ ಎಂದನು. ತಕ್ಷಣ ರಿಯಾ ಮೊಬೈಲ್ ತಂದುಕೊಟ್ಟಳು. ಅಶೋಕ್ ವಿಮಾನ ಟಿಕೆಟ್ ಬುಕ್ ಮಾಡಿದನು ಮತ್ತು ಮುಂದಿನ ಕೆಲವೇ ಗಂಟೆಗಳಲ್ಲಿ ಅಶೋಕ್ ಗಯಾದಲ್ಲಿ ಘಟನೆ ನಡೆದ ಸ್ಥಳಕ್ಕೆ ತಲುಪಿದನು. ಅಲ್ಲಿನ ದೃಶ್ಯ ನೋಡಿ ಅಶೋಕ್ನ ಧೈರ್ಯ ಕಡಿಮೆಯಾಗುತ್ತಿತ್ತು. ಅವನು ಯಾವ ಧೈರ್ಯ ತೆಗೆದುಕೊಂಡು ಗಯಾಕ್ಕೆ ಬಂದಿದ್ದನೋ, ಆದರೆ ಆ ಧೈರ್ಯ ಈಗ ಇರಲಿಲ್ಲ. ಅಶೋಕ್ನು ಸುತ್ತಲೂ ಪೊಲೀಸರ ದಿಗ್ಬಂಧನವನ್ನು ಕಂಡು ಭಯಗೊಂಡನು. ಈ ಹಿಂದೆ ಅಶೋಕ್ ಪೊಲೀಸರನ್ನು ಈ ರೀತಿ ಎದುರಿಸಿರಲಿಲ್ಲ. ಆಗ ಅವನ ಮನದಲ್ಲಿ ವಿಚಿತ್ರ ಭಯವಿತ್ತು. ಅವನಿಗೆ ತನ್ನ ಬಾಲ್ಯದಲ್ಲಿ ಇತರೆ ಪೋಷಕರಂತೆ ತನ್ನ ಹೆತ್ತವರು ಚಿಕ್ಕ ಚಿಕ್ಕ ತಪ್ಪುಗಳಿಗೆ ಪೊಲೀಸರ ಬೆದರಿಕೆ ಹಾಕುತ್ತಿದ್ದುದನ್ನು ಅವನು ನೆನಪಿಸಿಕೊಂಡನು. ಬಹಳ ವಿಚಿತ್ರ ಇರುತ್ತಾರೆ ಪೋಷಕರು. ಅವರಿಗೆ ಗೊತ್ತಾಗಿರುತ್ತದೆ ಇವರ ಮೂರ್ಖತನಕ್ಕೆ ಮತ್ತು ಪೊಲೀಸರಿಗೆ ಯಾವುದೇ ಸಂಬಂಧವಿಲ್ಲ ಎಂದು. ಆದರೂ ಅವರು ಪೊಲೀಸರ ಹೆಸರನ್ನು ಎತ್ತಿ ಬೆದರಿಕೆ ಹಾಕುತ್ತಾರೆ. ಅಷ್ಟೇ ಅಲ್ಲ, ಮನೆಯಲ್ಲಿರುವ ಎಷ್ಟೋ ತಂದೆ ತಾಯಿ ಮತ್ತು ಹಿರಿಯರು ಕೂಡ ದೆವ್ವ, ಮಾಟಗಾತಿ ಅಂತಹ ತಪ್ಪು ಕಲ್ಪನೆಗಳನ್ನು ಮಕ್ಕಳ ಮನಸ್ಸಿನಲ್ಲಿ ತುಂಬುತ್ತಾರೆ. ಅವರ ನಡವಳಿಕೆಯು ತಮ್ಮ ಮಕ್ಕಳ ಭವಿಷ್ಯದ ಜೀವನದ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರುತ್ತದೆ ಎಂಬುದನ್ನು ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅಂತಹ ಮಕ್ಕಳು ವಿಧೇಯ ಮತ್ತು ಅನುಮಾನಾಸ್ಪದ ವ್ಯಕ್ತಿಗಳಾಗಿ ಬೆಳೆಯುತ್ತಾರೆ ಮತ್ತು ಸಮಾಜದ ಮುಂದೆ ಎಂದಿಗೂ ದೃಢವಾಗಿ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಧೈರ್ಯ ತುಂಬಿಕೊಂಡು ಅಶೋಕ್ ಪೊಲೀಸ್ ಅಧಿಕಾರಿ ರಾಜುವಿನ ಎದುರಿಗೆ ನಿಂತನು. ಪ್ರಶ್ನೆಗಳು ಕೇಳುತ್ತಿರುವಾಗ ರಾಜು ಅವರ ಕಣ್ಣು ಅಶೋಕ್ ಮೇಲೆಯೇ ಇತ್ತು. ರಾಜು ಅವರು ಅಶೋಕ್ನನ್ನು ಅನುಮಾನದ ಕಣ್ಣುಗಳಿಂದ ನೋಡಿದರು ಮತ್ತು ಕೇಳಿದರು, ನಿಮ್ಮ ಪರಿಚಯ? ನೀವು ಯಾರು? ಸತ್ತವರು ಅಥವಾ ಅವರ ಕುಟುಂಬದ ಬಗ್ಗೆ ನಿಮಗೆ ಏನು ಗೊತ್ತಿದೆ ಎಂದು ಕೇಳಿದರು. ಆಗ ಅಶೋಕ್ ತುಂಬಾ ಧೈರ್ಯದಿಂದ ರಾಜು ಅವರಿಗೆ ಹೇಳಿದನು, ಹೌದು ಸರ್, ನನಗೆ ಸತ್ತವರ ಕುಟುಂಬ ಗೊತ್ತಿಲ್ಲ. ಆದರೆ ನನಗೆ ಸತ್ತವರು ಗೊತ್ತು. ಇಂದು ನಾನು ರಾಜೇಶ್ ಭೀಮಾನಿ ಬಗ್ಗೆ ಸುದ್ದಿಯಲ್ಲಿ ಕೇಳಿದ್ದೆ ಮತ್ತು ತಕ್ಷಣ ಇಲ್ಲಿಗೆ ಬಂದಿದ್ದೇನೆ. ನಿನ್ನೆ ರೈಲಿನಲ್ಲಿ ಪ್ರಯಾಣಿಸುತ್ತಿರುವಾಗ ನಾವು ಒಟ್ಟಿಗೆ ಪ್ರಯಾಣಿಸುತ್ತಿದ್ದೆವು. ನಾನು ಪ್ರಯಾಣದ ಸಮಯದಲ್ಲಿ ನಡೆದ ಘಟನೆಗಳು ಮತ್ತು ಸುದ್ದಿ ನವೀಕರಣಗಳನ್ನು ಒಟ್ಟುಗೂಡಿಸಿದಾಗ ನನ್ನ ಅನುಮಾನವು ನಮ್ಮೊಂದಿಗೆ ಪ್ರಯಾಣಿಸುತ್ತಿರುವ ಒಬ್ಬ ವ್ಯಕ್ತಿಯ ಮೇಲೆ ಬಿದ್ದಿತು. ಅವನ ಬಗ್ಗೆ ನಾನು ನಿಮಗೆ ಹೇಳಲು ಬಯಸುತ್ತೇನೆ ಎಂದನು. ಆಗ ರಾಜು ಅವರು ಅಶೋಕ್ನ ಮಾತಿನ ಗಾಂಭೀರ್ಯತೆಯನ್ನು ಗ್ರಹಿಸಿದರು ಮತ್ತು ತಕ್ಷಣ ಮತ್ತೊಬ್ಬ ಕಾನ್ಸ್ಟೇಬಲ್ರನ್ನು ವಿಚಾರಣೆಗೆ ತೊಡಗಿಸಿ ಅಶೋಕ್ನನ್ನು ರೂಮಿಗೆ ಕರೆದೊಯ್ದರು. ಘಟನೆಯನ್ನು ವಿವರಿಸಿದ ಅಶೋಕ್, ಫೆಬ್ರವರಿ 5ರ ರಾತ್ರಿ ನಾವು ಪ್ರಯಾಣ ಮಾಡುತ್ತಿರುವಾಗ ಒಂದೇ ಬರ್ತಿಗಾಗಿ ಇಬ್ಬರು ಜಗಳವಾಡುತ್ತಿರುವುದನ್ನು ನೋಡಿದ್ದೇವೆ ಎಂದನು. ಒಂದೇ ಬರ್ತಿಗೆ ಎರಡು ಟಿಕೆಟ್ಗಳನ್ನು ಕಾಯ್ದಿರಿಸುವುದು ಎಂದರೆ ಏನರ್ಥ ಎಂದು ನಾವೆಲ್ಲರೂ ಆಶ್ಚರ್ಯಚಕಿತರಾದೆವು. ಎಚ್ಚರಿಕೆಯಿಂದ ನೋಡಿದಾಗ ಟಿಕೆಟ್ ಫೆಬ್ರವರಿ 5ರ ಟಿಕೆಟ್ ಅಲ್ಲ, ಆದರೆ 2 ದಿನಗಳ ನಂತರ ಅಂದರೆ ಫೆಬ್ರವರಿ 7ರಂದು ಕಂಡುಬಂದಿತು. ಟಿಟಿಯಿಂದ ಮತ್ತೊಂದು ಟಿಕೆಟ್ ಪಡೆಯಲು ಅವನ ಹತ್ತಿರ ಸಾಕಷ್ಟು ಹಣ ಇರಲಿಲ್ಲ ಅಥವಾ ಅವನು ಮುಂದಿನ ನಿಲ್ದಾಣದಲ್ಲಿಳಿದು ಅವನ ಮನೆಗೆ ಹೋಗಬೇಕಿತ್ತು. ಏಕೆಂದರೆ ಅವನು ತನ್ನ ಮನೆಗೆ ವಾಪಸ್ ಹೋಗಲು 1ರಿಂದ 1.5 ದಿನಗಳು ಬೇಕಾಗುತ್ತಿತ್ತು. ಆಗ ಯಾರೋ ಹೇಳಿದರು, ಹಾಗಿದ್ದರೆ ನೀವು ಇಲ್ಲಿ ಗಯಾದಲ್ಲಿ ಇಳಿದು ಒಂದು ದಿನ ಕಳೆದು ಮರುದಿನ ಮತ್ತೆ ಅದೇ ರೈಲಿನಲ್ಲಿ ಮುಂಬೈಗೆ ಹೋಗಿ ಎಂದರು. ಅದರ ನಂತರ ನಾವು ರಾಜೇಶ್ ಭೀಮಾನಿ ಮತ್ತು ಅವರ ಪರಿವಾರಕ್ಕೆ ವಿದಾಯ ಹೇಳಿದೆವು. ಆ ವ್ಯಕ್ತಿಯು ಸಹ ಅಲ್ಲೇ ಇಳಿದನು. ರಾಜೇಶ್ ಮತ್ತು ನನ್ನ ಸ್ನೇಹ ತುಂಬ ಚೆನ್ನಾಗಿತ್ತು. ಅವರು ಹೋಗುವಾಗ ವಿಸಿಟಿಂಗ್ ಕಾರ್ಡ್ ಸಹ ಕೊಟ್ಟರು ಎಂದು ಹೇಳಿ ಅಶೋಕ್ ವಿಸಿಟಿಂಗ್ ಕಾರ್ಡನ್ನು ರಾಜು ಅವರಿಗೆ ತೋರಿಸಿದನು. ವಿಸಿಟಿಂಗ್ ಕಾರ್ಡ್ ತೆಗೆದುಕೊಂಡ ರಾಜು ಅವರು ಹೇಳಿದರು, ಅಶೋಕ್, ನೀವು ಹೇಳಿದ್ದು ಸರಿ. ಆದರೆ ಆ ವ್ಯಕ್ತಿಯೇ ಕೊಲೆಗಾರ ಎಂದು ಇದು ಸಾಬೀತುಪಡಿಸುವುದಿಲ್ಲ. ಆಗ ಅಶೋಕ್, ನನಗೆ ಗೊತ್ತು ರಾಜು ಅವರೇ, ನಾನು ಹೇಳಿದ್ದು ಆಧಾರರಹಿತವಾಗಿರಬಹುದು. ಆದರೆ ಸುದ್ದಿ ಅಪ್ಡೇಟ್ನಲ್ಲಿ ಉಲ್ಲೇಖಿಸಿರುವ ಎತ್ತರ ಮತ್ತು ಅವನ ಎತ್ತರದಿಂದ ನನಗೆ ಆ ವ್ಯಕ್ತಿಯ ಮೇಲೆ ಅನುಮಾನವಿದೆ ಮತ್ತು ಅವನು ಈ ನಗರಕ್ಕೆ ಬರಲು ಬಲವಾದ ಕಾರಣವಿದೆ ಮತ್ತು ಈ ಮನೆಗೆ ಬಂದಿರುವುದು ಒಂದು ನಿರ್ದಿಷ್ಟ ಕಾಕತಾಳೀಯವಾಗಿದೆ. ಏಕೆಂದರೆ ಆ ಕೆಲವೇ ಗಂಟೆಗಳಲ್ಲಿ ರಾಜೇಶ್ ಮತ್ತು ಆ ವ್ಯಕ್ತಿ ಇಬ್ಬರಿಗೂ ಪರಸ್ಪರ ಪರಿಚಯವಾಗಿತ್ತು. ನಾನು ಸರಿಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಕೊಲೆಗಾರನನ್ನು ಹಿಡಿಯಲು ನನ್ನ ಹತ್ತಿರ ಒಂದು ಉಪಾಯವಿದೆ. ನೀವು ನಿಮ್ಮ ಕಡೆಯಿಂದಲೂ ತನಿಖೆ ಮುಂದುವರಿಸಿ, ಆದರೆ ನಾನು ಯೋಚಿಸಿದ ವಿಧಾನವನ್ನು ಸ್ವಲ್ಪ ಪ್ರಯತ್ನಿಸಿ. ಇದು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ಕೊಲೆಗಾರನು ಸಿಕ್ಕಿ ಬೀಳುತ್ತಾನೆ ಎಂದು ನನಗೆ ಖಾತ್ರಿ ಇದೆ. ಏಕೆಂದರೆ ಅವನು ಯೋಜನೆಯ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಹೊಂದಿದ್ದಾನೆ. ಏಕೆಂದರೆ ಅವನ ಕುತಂತ್ರದ ಬಗ್ಗೆ ಇದುವರೆಗೂ ಯಾರಿಗೂ ಗೊತ್ತಾಗಲಿಲ್ಲ. ಆದ್ದರಿಂದ ಅವನು ತನ್ನ ತಂತ್ರವನ್ನು ಬಹಿರಂಗಪಡಿಸುವವರೆಗೆ ಭವಿಷ್ಯದಲ್ಲಿಯೂ ಅದೇ ತಂತ್ರವನ್ನು ಬಳಸುವುದನ್ನು ಮುಂದುವರಿಸುತ್ತಾನೆ. ಸ್ವಲ್ಪ ಸಮಯ ತೆಗೆದುಕೊಂಡರೂ ಖಂಡಿತ ಅವನು ಸಿಕ್ಕಿಬೀಳುವ ವಿಶ್ವಾಸ ನನಗಿದೆ ಎಂದನು. ಅಶೋಕ್ ಅವರ ಆತ್ಮವಿಶ್ವಾಸದ ಮಾತುಗಳನ್ನು ಕೇಳಿದ ರಾಜುವಿಗೆ ಅವನ ಮಾತು ನಿಜವೆನಿಸಿತು ಮತ್ತು ಅವರು ಒಪ್ಪಿದರು. ಅಶೋಕ್ ರಾಜು ಅವರಿಗೆ ತನ್ನ ಯೋಜನೆಯನ್ನು ವಿವರಿಸಿದ. ರಾಜು ಅವರು ಕೊಲೆಗಾರನನ್ನು ಹಿಡಿಯಲು ಮಿಷನ್ ಟಿಕೆಟ್ ಹೆಸರಿನಲ್ಲಿ ದೇಶದ ಇಡೀ ರೈಲ್ವೆ ಇಲಾಖೆಯನ್ನು ಎಚ್ಚರಿಸಬೇಕಾಯಿತು. ಮತ್ತೆ ಅಶೋಕ್ ಹೇಳಿದ, ಈ ಕಾರ್ಯಾಚರಣೆಯನ್ನು ರಹಸ್ಯವಾಗಿ ನಡೆಸಬೇಕಾಗುತ್ತದೆ. ಏಕೆಂದರೆ ಆ ಕೊಲೆಗಾರನಿಗೆ ನಮ್ಮ ಯೋಜನೆಯ ಸಣ್ಣದೊಂದು ಸುಳಿವು ಸಿಕ್ಕಿದರೆ ಆ ಕೊಲೆಗಾರ ನಮ್ಮ ಕೈಯಿಂದ ತಪ್ಪಿಸಿಕೊಳ್ಳುತ್ತಾನೆ. ಈ ಕಾರ್ಯಾಚರಣೆಯ ಸಮಯದಲ್ಲಿ ಯಾವುದೇ ಪ್ರಯಾಣಿಕರು ಯಾವುದೇ ರೀತಿಯ ಸಮಸ್ಯೆಯನ್ನು ಎದುರಿಸಬಾರದು. ಈ ಪ್ರಕ್ರಿಯೆಯಲ್ಲಿ RPF ಜವಾನರು ಮತ್ತು ಟಿಕೆಟ್ ಚೆಕ್ ಮಾಡುವವರು ಪ್ರಮುಖ ಪಾತ್ರ ವಹಿಸುತ್ತಾರೆ. ನಾನು ಊಹಿಸಿದಂತೆ ಆ ಕೊಲೆಗಾರ ಖಂಡಿತವಾಗಿಯೂ ಕೆಲವು ದೃಶ್ಯಗಳನ್ನು ಸೃಷ್ಟಿಸಿರುತ್ತಾನೆ. ಇದರಿಂದ ಅವನ ಟಿಕೆಟ್ನಲ್ಲಿನ ತಪ್ಪು ಎಲ್ಲರ ಮುಂದೆ ಬರುತ್ತದೆ ಮತ್ತು ಅವನು ತನ್ನ ಬೇಟೆಯನ್ನು ಖಚಿತಪಡಿಸಿಕೊಳ್ಳಲು ಬೇರೊಬ್ಬರ ಸಹಾಯವನ್ನು ಪಡೆಯಬಹುದು ಮತ್ತು ಚಲಿಸುವ ರೈಲಿನಲ್ಲಿ ಮಾತ್ರ ಈ ಕೆಲಸ ಹೆಚ್ಚು ಸಾಧ್ಯ. ಚಲಿಸುತ್ತಿರುವ ರೈಲಿನಲ್ಲಿಯೇ ಜನರ ಟಿಕೆಟ್ ಚೆಕ್ ಮಾಡಿದರೆ ಅದರಿಂದಾಗಿ ಶೀಘ್ರದಲ್ಲಿಯೇ ಆ ಕೊಲೆಗಾರನು ಕಂಬಿಯ ಹಿಂದೆ ಬೀಳುತ್ತಾನೆ ಎಂದನು. ಅಶೋಕ್ ಮಾಡಿದ ಯೋಜನೆಯನ್ನು ರಾಜು ಅವರು ಪ್ರೂಫ್ ಮಾಡಿದರು ಮತ್ತು ಈ ಕಾರ್ಯಾಚರಣೆಯನ್ನು ಎಲ್ಲ ಉನ್ನತ ಅಧಿಕಾರಿಗಳ ಅನುಮತಿಯೊಂದಿಗೆ ಕಾರ್ಯರೂಪಕ್ಕೆ ತರಲಾಯಿತು. ಅಶೋಕ್ ಹಗಲು ರಾತ್ರಿ ರಾಜು ಅವರ ತಂಡದೊಂದಿಗೆ ಇದ್ದರು. ಯೋಜನೆಯ ಪ್ರಕಾರ ಒಂದು ವಾರದೊಳಗೆ ಸಾವಿರಾರು ಪ್ರಯಾಣಿಕರು ಸಿಕ್ಕಿಬಿದ್ದರು. ಅಶೋಕ್ ಪ್ರತಿದಿನ ಸಿಕ್ಕಿಬಿದ್ದ ಎಲ್ಲ ಪ್ರಯಾಣಿಕರನ್ನು ಗುರುತಿಸುತ್ತಿದ್ದನು. ಸಿಕ್ಕಿಬಿದ್ದ ಎಲ್ಲ ಪ್ರಯಾಣಿಕರನ್ನು ವಿಚಾರಣೆಗೆ ಒಳಪಡಿಸಲಾಯಿತು ಮತ್ತು ಅವರು ನೀಡಿದ ಕಾರಣಗಳನ್ನು ದೃಢಪಡಿಸಿಕೊಳ್ಳಲಾಯಿತು ಮತ್ತು ಸುಳ್ಳು ಎಂದು ಕಂಡುಬಂದವರನ್ನು ವಶಕ್ಕೆ ತೆಗೆದುಕೊಳ್ಳಲಾಯಿತು. ಹೀಗೆ ಮಾಡುವಾಗ ಕೆಲವೇ ದಿನಗಳಲ್ಲಿ ಕೊಲೆಗಾರ ಸಿಕ್ಕಿಬಿದ್ದ. ಅಶೋಕ್ ಅವನನ್ನು ಮೊದಲ ನೋಟದಲ್ಲೇ ಗುರುತಿಸಿದನು. ತಕ್ಷಣ ಅವನನ್ನು ವಶಕ್ಕೆ ತೆಗೆದುಕೊಳ್ಳಲಾಯಿತು ಮತ್ತು ಥರ್ಡ್ ಡಿಗ್ರಿ ಶಿಕ್ಷೆಯನ್ನು ಬಳಸಿದಾಗ ಕೊಲೆಗಾರನು ತನ್ನ ಅಪರಾಧವನ್ನು ಒಪ್ಪಿಕೊಂಡನು ಮತ್ತು ಹೇಳಿದನು, ಅಂದು ರಾತ್ರಿ ನಿಲ್ದಾಣದಲ್ಲಿ ಇಳಿದ ನಂತರ ನಾನು ರಾಜೇಶ್ ಭೀಮಾನಿ ಮುಂದೆ ನನ್ನ ಕೈಗಳನ್ನು ಜೋಡಿಸಿ ಸಹಾಯಕ್ಕಾಗಿ ಮನವಿ ಮಾಡಿದೆ.
ಅವರು ಮಧುರ ಹೃದಯದ ವ್ಯಕ್ತಿಯಾಗಿದ್ದರು. ಸ್ವಲ್ಪ ಸಮಯದೊಳಗೆ ಅವರು ತನ್ನ ಮನೆಯಲ್ಲಿ ನನಗೆ ಆಶ್ರಯ ನೀಡಲು ಒಪ್ಪಿಕೊಂಡರು. ಮನೆ ತಲುಪಿದ ನಂತರ ನಯನ ಅತ್ತಿಗೆ ನನ್ನನ್ನು ಚೆನ್ನಾಗಿ ಸತ್ಕಾರ ಮಾಡಿದರು. ನಾನು ಯಾವಾಗಲೂ ಅದೇ ರೀತಿ ಮಾಡುತ್ತಿದ್ದೆ. ನಾನು ನನ್ನ ಬೇಟೆಗಾರರನ್ನು ಸಿಹಿ ಮಾತುಗಳೊಂದಿಗೆ ನನ್ನ ಬುಟ್ಟಿಗೆ ಬೀಳಿಸುತ್ತೇನೆ ಮತ್ತು ಅವರು ನನ್ನನ್ನು ಅತಿಥಿಯ ರೂಪದಲ್ಲಿ ಭಗವಂತನೇ ಎಂದುಕೊಂಡು ನನ್ನ ಉಪಚಾರವನ್ನು ಮಾಡುತ್ತಾರೆ. ಆದರೆ ಅವರಿಗೆ ಗೊತ್ತಿರಲಿಲ್ಲ ನಾನು ಮನುಷ್ಯ ರೂಪದಲ್ಲಿರುವ ಮೃಗ ಎಂದು. ಆ ಜನರ ಮೂರ್ಖತನಕ್ಕೆ ಮನಸ್ಸಿನಲ್ಲಿ ನಕ್ಕು ನನ್ನ ಉದ್ದೇಶ ನಿಮಗೆ ಗೊತ್ತಾಗುವ ಮೊದಲೇ ನನ್ನ ಕೆಲಸ ಮುಗಿಸಿ ನಿಮ್ಮ ಮನೆಯವರೆಲ್ಲ ಅಪರಿಚಿತರಿಗೆ ಆಶ್ರಯ ನೀಡಿದ್ದಕ್ಕಾಗಿ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ ಎಂದು ಯೋಚಿಸತೊಡಗಿದೆ. ನಂತರ ನಾವೆಲ್ಲರೂ ಊಟ ಮಾಡಿ ಮನೆಯಲ್ಲಿದ್ದವರೆಲ್ಲರೂ ಮಲಗಲು ಹೋದೆವು. ಆಗ ನಾನು ನಿದ್ದೆ ಮಾಡಿದ ಎಲ್ಲರನ್ನೂ ಪ್ರಜ್ಞೆ ತಪ್ಪಿಸಿದೆ ಮತ್ತು ಅವರ ಮನೆಯಲ್ಲಿ ಸಿಸಿಟಿವಿ ಅಳವಡಿಸಿರುವುದು ಗಮನಕ್ಕೆ ಬಂತು. ನಂತರ ಎಲ್ಲ ಸಿಸಿಟಿವಿ ದೃಶ್ಯಗಳನ್ನು ಅಳಿಸಿದೆ. ನಂತರ ನಾನು ಇಡೀ ಮನೆಯಲ್ಲಿದ್ದ ಎಲ್ಲ ಬೆಲೆಬಾಳುವ ಆಭರಣಗಳನ್ನು ಮತ್ತು ನಗದು ಹಣಗಳನ್ನು ಸುಲಭವಾಗಿ ಸಂಗ್ರಹಿಸಿದೆ. ತಪ್ಪಾಗಿಯೂ ಯಾವುದೇ ಪುರಾವೆಗಳು ಉಳಿಯದಂತೆ ನಾನು ಎಲ್ಲರನ್ನೂ ಮುಗಿಸಿದೆ. ಈ ಕೆಲಸದಲ್ಲಿ ನಾನು ಒಂಟಿಯಾಗಿರಲಿಲ್ಲ. ನಮ್ಮದೊಂದು ಗುಂಪಿದೆ. ನಮ್ಮ ಟಿಕೆಟ್ನಲ್ಲಿ ಬರೆದ ದಿನಾಂಕಕ್ಕಿಂತ 2-3 ದಿನಗಳ ಮೊದಲು ನಾವು ರೈಲು ಹತ್ತುತ್ತೇವೆ. ನಂತರ ನಾವು ತಪ್ಪು ಮಾಡಿದೆವು ಎಂದು ಕ್ಷಮೆ ಯಾಚಿಸುತ್ತೇವೆ ಮತ್ತು ನಂತರ ಯಾರಾದರೂ ಸಲಹೆ ನೀಡುತ್ತಾರೆ. ನಂತರ ನಾವು ಅವರಿಗೆ ನಮ್ಮ ಅಸಹಾಯಕತೆಯನ್ನು ತೋರಿಸುತ್ತೇವೆ ಮತ್ತು ಒಂದು ರಾತ್ರಿ ನಮಗೆ ಆಶ್ರಯ ನೀಡುವಂತೆ ಕೇಳಿಕೊಳ್ಳುತ್ತೇವೆ. ಆಗ ಯಾರಾದರೂ ಒಳ್ಳೆಯ ಮತ್ತು ದಯಾವಂತರು ನಮ್ಮ ಜಾಲದಲ್ಲಿ ಸಿಕ್ಕಿಬೀಳುತ್ತಾರೆ ಮತ್ತು ಅದು ಸಂಭವಿಸದಿದ್ದರೆ ಮುಂದಿನ ಯೋಜನೆಗಾಗಿ ನಾವು ಕಾಯುತ್ತೇವೆ. ನಮ್ಮ ಯೋಜನೆ ಯಶಸ್ವಿಯಾದ ನಂತರ ನಾವು ನಮ್ಮ ಟಿಕೆಟ್ಗಳನ್ನು ರದ್ದುಗೊಳಿಸುತ್ತೇವೆ ಮತ್ತು ಒಂದೇ ರಾತ್ರಿಯಲ್ಲಿ ನಮ್ಮ ಕೆಲಸವನ್ನು ಪೂರ್ಣಗೊಳಿಸುತ್ತೇವೆ. ಪ್ರತಿ ಅಪರಾಧದ ನಂತರ ನಾವೆಲ್ಲರೂ ಬೇರೆ ನಗರಕ್ಕೆ ಹೋಗುತ್ತೇವೆ. ಇದರಿಂದ ಗುರುತಿಸಿಕೊಳ್ಳುವ ಅಪಾಯ ಕಡಿಮೆ ಎಂದನು. ಈ ರೀತಿಯಾಗಿ ಅಶೋಕ್ನ ಸಲಹೆಯನ್ನು ಅನುಸರಿಸಿ ಅವರು ಒಬ್ಬ ಅಪರಾಧಿಯನ್ನು ಬಂಧಿಸಲು ಹೋದರು ಮತ್ತು ಯಾವುದೇ ಹೆಚ್ಚುವರಿ ತೊಂದರೆ ಇಲ್ಲದೆ ಅವರ ಗುಂಪಿನಲ್ಲಿರುವ ಎಲ್ಲ ಜನರನ್ನು ಬಂಧಿಸಿದರು. ರಾಜು ಅವರು ಆಶ್ಚರ್ಯಚಕಿತರಾದರು. ಮಿಷನ್ ಟಿಕೆಟ್ ಯಶಸ್ವಿಯಾಗಿ ಪೂರ್ಣಗೊಂಡಿತ್ತು ಮತ್ತು ರಾಜು ಅವರು ಅಶೋಕ್ನನ್ನು ಅಭಿನಂದಿಸುತ್ತಾ ಹೇಳಿದರು, ಅಶೋಕ್ ಅವರೇ, ನಿಮ್ಮಂಥ ಸಾಮಾನ್ಯ ನಾಗರಿಕರ ಸಹಾಯದಿಂದ ಇಂದು ಮೊದಲ ಬಾರಿಗೆ ನಮ್ಮ ಇಲಾಖೆಯು ಬಹಳ ದೊಡ್ಡ ಗ್ಯಾಂಗ್ ಅನ್ನು ಬಂಧಿಸಿದೆ. ನಿಮ್ಮ ಭದ್ರತೆಯ ಕಾರಣಗಳಿಂದಾಗಿ ನಾವು ಅದನ್ನು ಎಲ್ಲರ ಎದುರಿಗೆ ಬಹಿರಂಗಪಡಿಸಲು ಸಾಧ್ಯವಿಲ್ಲ. ಆದರೆ ನಿಮ್ಮ ಕಡೆಯಿಂದ ರಾಷ್ಟ್ರಕ್ಕೆ ಕೆಲವು ಸಂದೇಶವನ್ನು ನೀಡಲು ನಾನು ಖಂಡಿತವಾಗಿ ವಿನಂತಿಸುತ್ತೇನೆ. ನಿಮ್ಮ ಈ ಸಂದೇಶವನ್ನು ನಾವು ಈ ಜಗತ್ತಿಗೆ ಹೇಳಲು ಬಯಸುತ್ತೇವೆ ಎಂದರು. ಇದನ್ನು ಕೇಳಿದ ಅಶೋಕ್ನ ಕಣ್ಣಲ್ಲಿ ದುಃಖದ ನೀರು ಜಿನುಗಿತ್ತು. ಅಶೋಕ್ ಉಸಿರುಗಟ್ಟಿದ ದನಿಯಲ್ಲಿ ಹೇಳಿದನು, ನಮ್ಮ ದೇಶದಲ್ಲಿ ಇಂದಿಗೂ ರಾಜೇಶ್ನಂತಹ ಜನರು ತಮ್ಮ ತನುಮನದಿಂದ ಕಷ್ಟದಲ್ಲಿರುವ ಜನರಿಗೆ ಸಹಾಯ ಮಾಡಲು ಸಿದ್ಧರಿದ್ದಾರೆ ಎಂಬುದು ಸಂತೋಷದ ವಿಷಯ. ಆದರೆ ಕೆಲವು ಸಾಮಾಜಿಕ ವಿರೋಧಿ ಶಕ್ತಿಗಳು ನಮ್ಮ ಒಳ್ಳೆಯತನವನ್ನು ಬಳಸಿಕೊಳ್ಳುತ್ತವೆ. ನನ್ನ ಸಹ ಪ್ರಯಾಣಿಕ ರಾಜೇಶ್ ಮಾಡಿದ ತಪ್ಪನ್ನು ಯಾರೂ ಸಹ ಮಾಡಬೇಡಿ ಎಂದು ನಾನು ಎಲ್ಲರಿಗೂ ಹೇಳಲು ಬಯಸುತ್ತೇನೆ. ನಿಮ್ಮ ಮನ ಮತ್ತು ಧನದಿಂದ ಸಹಾಯ ಮಾಡಿ, ಆದರೆ ತನುವಿನಿಂದ ಎಂದಿಗೂ ಸಹಾಯ ಮಾಡಬೇಡಿ. ಏಕೆಂದರೆ ಮನಸ್ಸು ಮತ್ತು ಹಣದಿಂದ ನಷ್ಟವನ್ನು ಸರಿದೂಗಿಸಬಹುದು, ಆದರೆ ದೇಹದ ನಷ್ಟವನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಸರಿದೂಗಿಸಲು ಸಾಧ್ಯವಿಲ್ಲ. ಮನೆ ಕೆಲಸದವರನ್ನು ನೇಮಿಸಿಕೊಳ್ಳುವ ಮೊದಲು ಪೊಲೀಸ್ ಪರಿಶೀಲನೆ ಅಗತ್ಯವಿದೆ. ಹಾಗಾದರೆ ನಾವು ರಸ್ತೆಯಲ್ಲಿರುವ ಜನರನ್ನು ನಮ್ಮ ಕುಟುಂಬಕ್ಕೆ ಏಕೆ ಸೇರಿಸುತ್ತೇವೆ?
ನಮಗೆ ಸಂದೇಹವಿರುವಂಥ ಪರಿಸ್ಥಿತಿಯಲ್ಲಿ ಅಂತಹ ಜನರನ್ನು ಪೊಲೀಸ್ ಪರಿಶೀಲನೆ ಮಾಡಲು ನಮಗೆ ಸಾಕಷ್ಟು ಸಮಯವಿರುವುದಿಲ್ಲ. ಹೀಗಿರುವಾಗ ರಾಜೇಶ್ ಟಿಟಿಗೆ ಒಂದಿಷ್ಟು ಹಣ ಕೊಟ್ಟು ಟಿಕೆಟ್ ಮಾಡಿಸಿಕೊಟ್ಟಿದ್ದರೆ ಅಥವಾ ಅವರು ಸ್ವಲ್ಪ ಹಣವನ್ನು ನೀಡಿ ಯಾವುದಾದರೂ ಹೋಟೆಲ್ನಲ್ಲಿ ಉಳಿಯಲು ವ್ಯವಸ್ಥೆ ಮಾಡಿದ್ದರೆ ಅಪರಾಧಿಗೆ ಅವನ ಮನೆಗೆ ಹೋಗಲು ಯಾವುದೇ ಕಾರಣ ಇರುತ್ತಿರಲಿಲ್ಲ ಮತ್ತು ಇಂದು ರಾಜೇಶ್ ತನ್ನ ಇಡೀ ಕುಟುಂಬದೊಂದಿಗೆ ಮೊದಲಿನಂತೆ ಸಂತೋಷದ ಜೀವನವನ್ನು ನಡೆಸುತ್ತಿದ್ದನು. ಸ್ನೇಹಿತರೆ, ಇಂದಿನ ದಿನಗಳಲ್ಲಿ ಯಾವ ಜನರನ್ನು ಕಣ್ಣು ಮುಚ್ಚಿ ನಂಬಬಾರದು ಮತ್ತು ಯಾವಾಗಲೂ ಜಾಗರೂಕರಾಗಿರಬೇಕು ಮತ್ತು ಸುರಕ್ಷಿತವಾಗಿರಬೇಕು. ಅಶೋಕ್ ಅವರ ಬುದ್ಧಿವಂತಿಕೆ ಮತ್ತು ಅವರ ಸಂದೇಶಕ್ಕಾಗಿ ನೀವೆಲ್ಲರೂ ಕಮೆಂಟ್ ಮಾಡಿ ಮತ್ತು ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.